ಜೈಪುರದ ಸವಾಯಿ ಮಾನ್ಸಿಂಗ್ ಸ್ಟೇಡಿಯಂನಲ್ಲಿ ನಡೆಯುತ್ತಿರುವ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡದ ವಿರುದ್ಧ ಆರ್ಸಿಬಿಯ ವಿಸ್ಫೋಟಕ ಬ್ಯಾಟರ್ ಫಿಲ್ ಸಾಲ್ಟ್ ವೇಗದ ಹಾಫ್ ಸೆಂಚುರಿ ಸಿಡಿಸಿದ್ದಾರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಓಪನರ್ ಆಗಿರುವ ಫಿಲಿಪ್ ಸಾಲ್ಟ್ ಬೌಂಡರಿ, ಸಿಕ್ಸರ್ ಬಾರಿಸುವುದರಲ್ಲಿ ಮೊದಲಿಗರು. ಆರ್ಸಿಬಿ ಪರ ಆರಂಭಿಕರಾಗಿ ಕ್ರೀಸ್ಗೆ ಆಗಮಿಸುವ ಸಾಲ್ಟ್ ತಮ್ಮ ಬ್ಯಾಟಿಂಗ್ನಿಂದ ಎದುರಾಳಿ ಬೌಲರ್ಗಳ ಎದೆಯಲ್ಲಿ ಭಯ ಹುಟ್ಟಿಸಿ ಬಿಡುತ್ತಾರೆ. ಕೊಹ್ಲಿ ಜೊತೆ ಇನ್ನಿಂಗ್ಸ್ ಆರಂಭಿಸುವ ಸಾಲ್ಟ್ ಹೊಡಿಬಡಿ ಬ್ಯಾಟಿಂಗ್ಗೆ ಪ್ರಸಿದ್ಧಿಯಾಗಿದ್ದಾರೆ. ಸದ್ಯ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ನಡೆಯುತ್ತಿರುವ ಪಂದ್ಯದಲ್ಲಿ ಫಿಲಿಪ್ ಸಾಲ್ಟ್ ಭರ್ಜರಿ ಅರ್ಧಶತಕ ಬಾರಿಸಿದ್ದಾರೆ. ಕೇವಲ ಇಪ್ಪತ್ತೆಂಟು ಎಸೆತಗಳಲ್ಲೇ ಐವತ್ತು ರನ್ ಸಿಡಿಸಿ ವೇಗದ ಹಾಫ್ ಸೆಂಚುರಿ ಗಳಿಸಿದ್ದಾರೆ. ಕ್ರೀಸ್ನಲ್ಲಿ ಇರುವವರೆಗೆ ರಾಯಲ್ಸ್ ಬೌಲರ್ಗಳ ಮೇಲೆ ಸವಾರಿ ಮಾಡಿದರು. ಸಾಲ್ಟ್ ಯಾವಾಗ ಔಟ್ ಆಗುತ್ತಾರೆಂದು ಬೌಲರ್ಸ್ ಕಾಯುತ್ತಿದ್ದರು. ಐದು ಬೌಂಡರಿ ಹಾಗೂ ಆರು ಅದ್ಭುತವಾದ ಸಿಕ್ಸರ್ಗಳಿಂದ ಕೇವಲ ಮೂವತ್ಮೂರು ಎಸೆತದಲ್ಲಿ ಅರವತ್ತೈದು ರನ್ಗಳಿಂದ ಬ್ಯಾಟಿಂಗ್ ಮುಂದುವರೆಸಿದ್ದರು. ಈ ವೇಳೆ ಬೌಲಿಂಗ್ಗೆ ಆಗಮಿಸಿದ ಕುಮಾರ್ ಕಾರ್ತಿಕೇಯ ಅವರ ಎಸೆತವನ್ನು ಜೋರಾಗಿ ಹೊಡೆದರು. ಆದರೆ ಆ ಬಾಲ್ ನೇರ ಯಶಸ್ವಿ ಜೈಸ್ವಾಲ್ ಅವರ ಕೈ ಸೇರಿತು. ಹೀಗಾಗಿ ಸಾಲ್ಟ್ ಅರವತ್ತೈದು ರನ್ಗಳಿಗೆ ತಮ್ಮ ಬ್ಯಾಟಿಂಗ್ ಮುಗಿಸಿದರು. ಸದ್ಯ ಸಾಲ್ಟ್ ಆಗಿದ್ದಾಗ ಆರ್ಸಿಬಿ ರನ್ಗಳು ತೊಂಬತ್ತೆರಡು ಆಗಿದ್ದವು.